ಎರಡು ದಿವ್ಸ ಮಾಡ್ತಾ ಇದೀವಲ್ಲ ಈಗ ನಮ್ಗೊಂದು ಸ್ವಲ್ಪ ಆಕ್ಸಿಡೆಂಟ್ ಆಗಿದ್ದರಿಂದ ಭಾಳ ಇದಾಗುತ್ತೆ ಅಂತೇಳಿ ಆದರೆ ಜನದ ಒತ್ತಾಯರ ಮೇರೆಗೆ ಮೂರು ದಿವ್ಸ ಮಾಡ್ರಿ ಅಂತ ನಿಂತಾರೆ ಈಗ ಮೊತ್ತ ಈಗ ನೀವು ಎರಡು ದಿವ್ಸಿದೆ ತುಂಬ ಮೂರು ದಿವ್ಸಿದೆ ಎರಡು ದಿವ್ಸ ಯಾಕೆ ಮಾಡಿದ್ರಿ ಅಂತ ಒಂದಿಷ್ಟು ಮಂದಿ ಜಗಳ ಹಾಕತ್ತಾರ ನಮ್ಮ ಭಕ್ತರು ಅದಕ್ಕೆ ನಾವು ಏನು ಮಾಡ್ಬೇಕಂದ್ ಮಾಡಿ ಸರಿ ಸಮಾರೋಪ ಸಮ ಈ ಸನ್ಮಾನದ ಕಿರಿಕಿರಿ ಭಾಳ ಆಗುತ್ತೆ ಅಲ್ಲಿ ಅನಾಹುತ ಸನ್ಮಾನ ಇರ್ತಾವೆ ನಮ್ಮ ಮಠದಾಗ ಅದಕ್ಕೆ ಸನ್ಮಾನದ ಎಷ್ಟು ಮೂರನೇ ಮೂರನೇ ದಿವಸ ಹಾಕಿ ಸಮಾರೋಪ ಸಮಾರಂಭ ಮಾಡಿ ಆದಷ್ಟು ಕಾರ್ಯಕ್ರಮಗಳಿಗೆ ಮನೋರಂಜನೆ ಕಾರ್ಯಕ್ರಮಗಳಿಗೆ ಮತ್ತು ಉಪನ್ಯಾಸಗಳಿಗೆ ಸಂಗೀತಕ್ಕೆ ಚಲನಚಿತ್ರ ಟ್ರೇಲರ್ ಮತ್ತು ಆಡಿಯೋ ಲಾಂಚ್ ಬಿಡುಗಡೆ ಇಂಥವು ಹೆಚ್ಚಿನ ಆದ್ಯತೆ ಕೊಡಬೇಕಂತೇಳಿ ನಾವು ಕಮಿಟಿಯವರೆಲ್ಲ ಮಾತಾಡ್ಕೊಂಡಿದ್ದೀವಿ ಆ ಪ್ರಕಾರ ಈ ಒಂದು ವಿಶೇಷವಾಗಿ ಮೂರನೇ ದಿವಸ ಸಮಾರೋಪ ಸಮಾರಂಭದಾಗ ಸನ್ಮಾನದ ಕಾರ್ಯಕ್ರಮ ಲಾಸ್ಟಿಗೆ ಇಡಬೇಕಂತ ಮಾಡಿದ್ದೀವಿ ಅದರ ಜೊತೆಗೆ ನಮ್ಮ ಲೋಕಲ್ ಒಂದು ಟೀಮ್ಗಳಿಗೆ ಕೂಡ ಆವತ್ತು ಪ್ರತಿಯೊಂದು ನಮ್ಮ ಎಲ್ಲರಿಗೂ ಲೋಕಲ್ ಕಲಾವಿದರುಗಳಿಗೆ ಅವತ್ತಿನ ದಿವಸ ಒಂದು ದಿವಸ ಫುಲ್ ಅವ್ರಿಗೆ ಕೊಡಬೇಕಂತ ನಾವು ಡಿಸೈಡ್ ಮಾಡಿದ್ದೀವಿ ಈಗ ನಮ್ಮ ವೇದಿಕೆ ಹೀಗಾಗಿ ಎಲ್ಲ ಜನಾಂಗದ ಜನರಿಗೂ ಎಲ್ಲ ಕಲಾವಿದರಿಗೂ ಕೂಡ ಅವಕಾಶ ಕೊಡಬೇಕು ಆಮೇಲೆ ಬೆಂಗಳೂರು ಅವ್ರು ಬರ್ತೀವಿ ಅಂದರೂ ಕೂಡ ಅವ್ರಿಗೂ ಕೂಡ ನಮ್ಮ ಮಠದಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅವಕಾಶ ಕೊಡೋಣ ಅವ್ರು ಕೊಡಲಿ ಬಿಡಲಿ ನಮ್ಮ ಉತ್ತರ ಕರ್ನಾಟಕ ನಾವು ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ತೀವಿ ಇವತ್ತು ಬಂದು ಅವರು ಕೂಡ ಇಲ್ಲಿ ತಮ್ಮ ಒಂದು ಸಿನಿಮಾಗಳನ್ನು ಆಡಿಯೋ ಮತ್ತು ಟ್ರೇಲರ್ ಬಿಡುಗಡೆ ಮಾಡ್ಬೋದು ನಮ್ಮಲ್ಲಿ ಭೇದ ಭಾವಗಳಿಲ್ಲ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಯಾವತ್ತೂ ಎಲ್ಲ ಒಂದೇ ಅಂತ ನಾವು ತಿಳ್ಕೊಂಡಿದ್ದೀವಿ ಅಲ್ಲಿ ಏನಾಗುತ್ತೋ ಅದು ವಿಷಯ ಗೊತ್ತಿಲ್ಲ ನನಗೆ ಬಟ್ ನಮ್ಮಲ್ಲಿ ಅಂತರೂ ನಾವು ಎಲ್ಲರನ್ನೂ ಒಂದೇ ದೃಷ್ಟಿಯಿಂದ ನೋಡ್ತೀವಿ ನಾವೆಲ್ಲರೂ ಕರ್ನಾಟಕದವರು ಕನ್ನಡ ತಾಯಿ ಮಕ್ಕಳು ಅಂತ ಹೇಳ್ತೀವಿ ಹೀಗಾಗಿ ಎಲ್ಲರಿಗೂ ಒಂದೇ ಸಮಾನ ರೀತಿಯಿಂದ ಹೋಗೋಣ ಅಂಥೇಳಿ ನನ್ನ ಒಂದು ಈ ಒಂದು ಸಭೆಯನ್ನು ಮುಗಿಸ್ತಾ ಇದ್ದೀನಿ ಏನಾದರೂ ಸಲಹೆ ಸೂಚನೆಗಳಿದ್ದರೆ ಕೊಡ್ಬೋದು ಅಂತ ಹೇಳ್ತಾ ಇದ್ದೀನಿ ಬಾ ದಿನಾಂಕ ಜನವರಿ ಪ್ರತಿ ವರ್ಷ ಹಂಗೆ ಅದು ನಮ್ಮದು ಸಂಕ್ರಮಣ ಇರಲಿ ಇರ್ದ ಇರಲಿ ಪ್ರತಿ ವರ್ಷ ಹಂಗೆ ಜನವರಿ ಹದಿನಾಲ್ಕು ಫಿಕ್ಸ್ ನಮ್ಮದು ಜಾತ್ರೆ ಜನವರಿ ಹದಿನಾಲ್ಕು ಹದಿನೈದು ಒಂದನೇ ದಿವಸ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಎರಡನೇ ದಿವಸ ಶ್ರೀ ಸಿದ್ಧಶ್ರೀ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮೂರನೇ ದಿವಸ ಸಮಾರೋಪ ಸಮಾರಂಭ ಈಗ ಪ್ರತಿ ವರ್ಷ ಹಂಗೆ ಮಾಡ್ಕೊಂಡು ಬರ್ತಾಯಿದ್ದೀವಿ ಹಾಗೆ ಮಾಡ್ತೀವಿ ಹೋದ್ರೆ ಒಂದು ಸ್ವಲ್ಪ ನನ್ನ ಕಾಲಿನ ಸಮಸ್ಯೆ ಇದ್ದಕ್ಕೆ ಎರಡು ದಿವ್ಸ ಮಾಡಿದ್ದೀವಿ ನಾವು ಬಟ್ ಈ ಸರೆ ಭಕ್ತರು ಅತ್ತಾಯ ಮೇರೆಗೆ ಅದನ್ನೇ ಮಾಡಬೇಕಾಗಿತ್ತು ರಥೋತ್ಸವ ಐದು ಗಂಟೆಗೆ ಸಾಯಂಕಾಲ ಐದು ಗಂಟೆಗೆ ಪ್ರತಿ ವರ್ಷ ಹೆಂಗೆ ನಮಗೆ ಹೆಲಿಕಾಪ್ಟರ್ ಮುಖಾಂತರ ನಮ್ಮ ಆರ್ ಎಸ್ ರಾಜು ಅವರು ದಕ್ಷಿಣ ಭಾರತದ ಸನಾತನ ಧರ್ಮದ ಐ ಟಿ ಸೆಲ್ನ ಮುಖ್ಯಸ್ಥರು ಪ್ರತಿ ವರ್ಷ ಅವರೇ ಆಗ್ತಾರೆ ಹೆಲಿಕಾಪ್ಟರ್ ಮುಖಾಂತರ ರಥೋತ್ಸವಕ್ಕೆ ಈ ಸರೇನು ಅವರೇ ಪುಷ್ಪಾರ್ಚನೆ ಮಾಡಲಿದ್ದಾರೆ ಯಾಕಂದರೆ ಅವ್ರಿಗೆ ನಾವು ಭಾಳ ಹೈಲೈಟ್ ಮಾಡ್ಬೇಕು ಯಾಕಂದರೆ ಮೇನ್ ಅವರು ಪ್ರತಿ ವರ್ಷ ತರ್ತಾರೆ ಅದ್ರ ಜೊತೆಗೆ ಈ ಒಂದು ಉತ್ಸವ ಸಮಿತಿ ಅಧ್ಯಕ್ಷರಾಗಿ ನಮ್ಮ ವಿಜಯಾನಂದ ಕಾಶ್ಯಪ್ಪನವರು ಡಾಕ್ಟರ್ ವಿಜಯಾನಂದ ಕಾಶ್ಯಪ್ನವರು ಶಾಸಕರು ಹುಣಗುಂದ ಅವರು ಆಯ್ಕೆ ಮಾಡಿದ್ದೇವೆ ಸ್ವಾಗತ ಸಮಿತಿ ಅಧ್ಯಕ್ಷರು ಅವರೇ ಇದ್ದಾರೆ ಈ ಈ ಸರೇನೂ ಅವರು ಎಲ್ಲ ನಿಂತು ಅವರೇ ಜವಾಬ್ದಾರಿ ತೊಗೊಂಡಿದ್ದಾರೆ ನಮ್ಮ ವಿಜಯಾನಂದ ಎಸ್ ಕಾಶ್ಯಪ್ಪನವರು ನಿಮಗೆ ಗೊತ್ತಿದ್ದ ವಿಷಯ ಐತಿ ಅವರೇ ಪ್ರತಿ ವರ್ಷ ಕೂಡ ಅವರೇ ಈ ಉತ್ಸವ ನಿಂತು ಮಾಡ್ತಾ ಇದ್ದಾರೆ ಈ ಸರೇನೂ ಜವಾಬ್ದಾರಿ ತಗೊಂಡಿದ್ದಾರೆ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಅವರ ಸಲಹೆ ಸೂಚನೆ ಕೂಡ ನಾವು ತೊಗೋತಾ ಇದ್ದೀವಿ ಮೇಲಾಗಿ ಮೂರು ದಿವಸವೂ ಅವರು ಇರ್ತಾರೆ ಇಲ್ಲಿ ವಿಜಯಾನಂದ ಕಾಶಪ್ಪನವರು ವೀಣಾ ಕಾಶ್ಯಪ್ನವರು ಮತ್ತು ಇನ್ನೂ ಅನೇಕ ರಾಜಕಾರಣಿಗಳು ಬರ್ತಾಯಿದ್ದಾರೆ ನಮ್ಮ ಕೇಂದ್ರ ಸಚಿವರಾದಂಥ ವಿ ಸೋಮಣ್ಣವರು ಬರ್ತಾಯಿದ್ದಾರೆ ಆಮೇಲೆ ನಮ್ಮ ದೊಡ್ಡಂಗಡ ಜಿ ಪಾಟೀಲ್ ನಮ್ಮ ಮಾಜಿ ಶಾಸಕರು ಅವರು ಮತ್ತು ಇನ್ನೂ ಅನೇಕ ಜನ ಭಾಳ ಬರ್ತಾಯಿದ್ದಾರೆ ನಮ್ಮ ಕುಷ್ಟಗಿ ಎಮ್ ಎಲ್ ಎ ದೊಡ್ಡಗೋಣ ಪಾಟೀಲ್ರು ಆಮೇಲೆ ನವಲಗುಂದಿ ಎಮ್ ಎಲ್ ಎ ಪೋನ್ ರೆಡ್ಡಿ ಅವರು ಆಮೇಲೆ ಸಿ ಎಸ್ ನಾಡಗೌಡರು ಹಾಗೇ ಸ ಅನೇಕ ಜನ ರಾಜಕಾರಣಿಗಳು ಆಮೇಲೆ ಸ್ವಾಮೀಜಿಗಳು ಕೂಡ ಬರ್ತಾಯಿದ್ದಾರೆ ಭಾಳ ಜನ ಸ್ವಾಮೀಜಿಗಳು ಬರ್ತಾಯಿದ್ದಾರೆ ಹೀಗಾಗಿ ಒಂದು ಎಲ್ಲ ನಮ್ಮ ಮಠಕ್ಕೆ ಒಂದು ಏನೋ ವಿಶೇಷ ಅಂದರೆ ಯಾವುದೂ ಜಾತಿ ಪಕ್ಷ ಧರ್ಮ ಇಲ್ಲದೇ ಇರುವಂಥ ಮಠ ಇದೆ ಹೀಗಾಗಿ ನಾವು ಎಲ್ಲರಿಗೂ ಗೌರವ ಕೊಡ್ತೀವಿ ಬಿ ಜೆ ಪಿ ಕಾಂಗ್ರೆಸ್ ಅವೆಲ್ಲ ಸಂಬಂಧ ಇಲ್ಲ ನಮಗೆ ನೀವು ಒಬ್ಬರು ಭಕ್ತರಾಗಿ ಬರೋಂಗಿದ್ರೆ ಬರ್ರಿ ಅಂತೀವಿ ನಾವು ನಿಮ್ಮ ಕಾಂಗ್ರೆಸ್ಸು ಬಿ ಜೆ ಪಿ ಹೊರಗಿಡ್ಬೋರ್ ಎಲ್ಲ ಇಲ್ಲಿ ನಮ್ಮ ಮಠಕ್ಕೆ ಬರೋಂಗಿದ್ರೆ ಭಕ್ತರಾಗಿ ಬರ್ರಿ ಅಂತ ಹೇಳಿವಿ ಆ ಪ್ರಕಾರನ ಹೊಂಟೀವಿ ನಾವು ಹೀಗಾಗಿ ಯಾರೂ ನಮ್ಗೆ ಆಕ್ಷೇಪನೂ ಮಾಡಿಲ್ಲ ಇವತ್ತಿಗೆ ಯಾವ ರಾಜಕಾರಣಿಗಳು ಅವ್ರನ್ನೇ ಆಕರ್ಷಿದ್ರೆ ಇವ್ರನ್ನೇ ಆಕರ್ಸ್ರಿ ಅಂತೇಳಿ ಅಪ್ ಆಕ್ಷೇಪನೂ ಯಾರೂ ಮಾಡಿಲ್ಲ ನಮ್ಮ ಮಠಕ್ಕೆ ಮಾಡೋಂಗೂ ಇಲ್ಲ ಯಾಕಂದ್ರೆ ನಮ್ಮ ಇಂಗ್ಲೀಷ್ ವರ್ಡ್ಗೆ ಸಾತ್ ಬಿಡ್ತಾರೆ ಬೇಡ ಅಂತ ಹೀಗಾಗಿ ಎಲ್ಲರಿಗೂ ಸಮಾನತೆಯನ್ನು ಕಾಣುವಂಥ ರಾಜ್ಯದ ಏಕೈಕ ಮಠ ಅಂದರೆ ಸಿದ್ದಿನಕಾಳ ಮಠ ತಮ್ಮೆಲ್ಲರ ಸಹಕಾರ ಇನ್ನೂ ಹೆಚ್ಚೆಚ್ಚಿಗೆ ಇರಲಿ ಪ್ರಚಾರವನ್ನು ಮಾಡಿ ಈ ಒಂದು ತಾವು ಕೂಡ ಇದರೊಳಗೆ ಭಾಗವಹಿಸಿ ಮೂರು ದಿನಗಳು ಕೂಡ ತಾವು ಕೂಡ ಇದರಲ್ಲಿ ಭಾಗವಹಿಸಲಿ ಯಾಕಂದರೆ ಈ ಒಂದು ವೇದಿಕೆ ಮುಖಾಂತರ ತಮಗೆ ಆಮಂತ್ರಣ ಕೊಡ್ತಾ ಇದ್ದೀನಿ ಮತ್ತು ನಾಳೆ ನಮ್ಮನ್ನು ಕರಲಿಲ್ಲ ನಿಮ್ಮನ್ನು ಕರಲಿಲ್ಲ ಅನ್ಬೇಡ್ರಿ ಎಲ್ಲರೂ ಒಂದೇ ಇವತ್ತಲೇ ನಿಮಗೆ ಆಮಂತ್ರಣ ಕೊಡ್ತಾ ಇದ್ದೀನಿ ಮೂರು ದಿನ ಕಾಲ ನೀವು ಇಲ್ಲಿ ಇದ್ದು ಈ ಒಂದು ಕಾರ್ಯಕ್ರಮ ಹಾಗೂ ಉತ್ಸವ ಜಾತ್ರಾ ಮಹೋತ್ಸವ ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತೇಳಿ ಎಲ್ಲರೂ ಕೇಳಿ ಒಂದು ಮಾತು ಮುಗಿಸ್ತಾ ಇದ್ದೀನಿ ಜೈ ಜೈ ಕಟ್ಟ